ನಮಸ್ಕಾರ ಸ್ನೇಹಿತರೆ, happy Loka ಕ್ಕೆ ಸ್ವಾಗತ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಆರಾಮ ಅನ್ನೋ ಪದದ ಅರ್ಥವನ್ನ ಆಳವಾಗಿ ತಿಳಿಸ್ಕೊಟ್ಟಿದ್ವಿ. ಇನ್ನು ಈ ವಿಡಿಯೋದಲ್ಲಿ ಆರಕ್ಷಕ ಅನ್ನೋ ಪದದ ಬಗ್ಗೆ ತಿಳ್ಕೊಳ್ಳೋಣ. ಆರಾಮ ಅನ್ನೋ ವಿಡಿಯೋ ನೋಡಿದ್ರೆ ಆರಕ್ಷಕ ಪದದ ಅರ್ಥ ತಿಳ್ಕೊಳ್ಳೋದು ಸುಲಭ ಆಗುತ್ತೆ. ಈಗಾಗಲೇ ಹೇಳಿದ ಹಾಗೆ ಆ ಅನ್ನೋ ಅಕ್ಷರ ಸಂಸ್ಕೃತದಲ್ಲಿ ಸಂಪೂರ್ಣ, ಎಲ್ಲ ಅನ್ನೋ ಅರ್ಥ ಕೊಡುತ್ತೆ. ಆದರೆ ಆ ಅನ್ನೋ ಅಕ್ಷರದ ಜೊತೆಗೆ ಇನ್ನೊಂದು ಪದ ಸೇರಿದಾಗ ಮಾತ್ರ ಇದು ಸಂಪೂರ್ಣ ಅರ್ಥ, ಅಂದರೆ ಸರಿಯಾದ ಅರ್ಥ ಕೊಡೋದು. ಇನ್ನು ಆರಕ್ಷಕ ಅನ್ನೋ ಪದವನ್ನು ಎಲ್ಲ police ಸ್ಟೇಷನ್ಗಳಲ್ಲೂ ನೀವು ನೋಡಿರ್ತೀರ. ಆರಕ್ಷಕರು ಅಂದರೆ ಪೊಲೀಸರು, police ಠಾಣೆ ಆರಕ್ಷಕರ ಠಾಣೆ. ಈಗ ಆರಕ್ಷಕ ಅನ್ನೋದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಆ ಅಂದರೆ ಸಂಪೂರ್ಣ ಅಥವಾ ಎಲ್ಲ, ರಕ್ಷಕ ಅಂತಂದರೆ ರಕ್ಷಣೆ ಮಾಡುವವ ಅಂತ. ಈಗ ಇದನ್ನ ಒಟ್ಟಾರೆ ನೋಡೋದಾದ್ರೆ ಆರಕ್ಷಕ ಅಂದರೆ ಎಲ್ಲರನ್ನೂ ರಕ್ಷಣೆ ಮಾಡುವವರು, ಸಂಪೂರ್ಣ ರಕ್ಷಣೆ ಮಾಡುವ ಹೊಣೆಗಾರಿಕೆ ಇರೋರು ಅಂತರ್ಥ. ಹಾಗಾಗಿ police ಅನ್ನೋ ಇಂಗ್ಲಿಷ್ ಪದದ ಪರ್ಯಾಯವಾಗಿ ಆರಕ್ಷಕ ಅನ್ನೋ ಸಂಸ್ಕೃತ ಪದವನ್ನು ನಾವಿಲ್ಲಿ ಬಳಸ್ತೀವಿ. ಎಷ್ಟೋ ಭಾಷೆಗಳಲ್ಲಿ ಸಂಸ್ಕೃತ ಪದಗಳು ಬೆರೆತು ಹೋಗಿ ಅವು ಆ ಭಾಷೆಯದ್ದೇ ಆಗೋಗಿದೆ. ಅದೇ ಥರ ಆರಕ್ಷಕ ಅನ್ನೋ ಪದ ಕೂಡ ಈಗ ಕನ್ನಡದ್ದೇ. ಸ್ನೇಹಿತರೆ, happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.